Brought to you by V-Guard.
Congress ಕಾರ್ಯಕರ್ತರಿಂದ ಪಾಕ್ ಪರ ಘೋಷಣೆ ಆರೋಪ ಕೇಳಿ ಬರ್ತಾ ಇದೆ. DK Suresh ಪ್ರಚಾರದ ವೇಳೆ ಘೋಷಣೆ ಕೂಗಿದಂತಹ ಆರೋಪ. ಇನ್ನು ಘೋಷಣೆಯ ವಿಡಿಯೋ ವೈರಲ್ ಮಾಡ್ತಾ ಇರುವ ಮೈತ್ರಿ ನಾಯಕರು DK Suresh ಪ್ರಚಾರ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಘೋಷಣೆ ಕೂಗಿದ್ದಾರೆ ಅಂತ ಆರೋಪವನ್ನ ಮಾಡ್ತಾ ಇದ್ದಾರೆ. ಘೋಷಣೆಯ ವಿಡಿಯೋ ವೈರಲ್ ಮಾಡ್ತಾ ಇರುವ ಮೈತ್ರಿ ನಾಯಕರು Congress ವಿರುದ್ಧ ಜೆಡಿಎಸ್ ಕಾರ್ಯಕರ್ತರು ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಮಾಗಡಿಯ ಕುದೂರಿನಲ್ಲಿ ಸಂಸದ DK Suresh ಪ್ರಚಾರ ಮಾಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಪಾಕಿಸ್ತಾನ ಪರ ಘೋಷಣೆ ಕೂಗಿದ್ದಾರೆ ಅಂತ ಆರೋಪವನ್ನ ಮಾಡ್ತಾ ಇದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಪ್ರಚಾರದ ಸಂದರ್ಭದಲ್ಲಿ ಘೋಷಣೆ ಕೂಗಿದಂತಹ ವಿಡಿಯೋವನ್ನ ವೈರಲ್ ಕೂಡ ಮಾಡ್ತಾ ಇದ್ದಾರೆ ಮೈತ್ರಿ ನಾಯಕರು.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ.
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
Pakistan ಕಿ ಜೈ ಎಂದಿದ್ದಾರೆ ಅಂತ ಮೈತ್ರಿ ನಾಯಕರು ಒಂದು ಕಡೆ ಆರೋಪವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಅದು ಹಾಗಾಗಿಲ್ಲ, ಬಾಲಕೃಷ್ಣ ಕಿ ಜೈ ಎಂದಿದ್ದಾರೆ ಅಂತ Congress ನಾಯಕರು ಸ್ಪಷ್ಟನೆ ನೀಡಿದ್ದಾರೆ. ಘೋಷಣೆಯ ವಿಡಿಯೋ ವೈರಲ್ ಮಾಡ್ತಾ ಇರುವ ಮೈತ್ರಿ ನಾಯಕರು, ಆದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ Congress ನಾಯಕರು ಸ್ಪಷ್ಟನೆ ನೀಡಿದ್ದಾರೆ. ಅದು ಪಾಕಿಸ್ತಾನ್ ಕಿ ಜೈ ಅಂತ ಹೇಳಿರೋದಲ್ಲ, ಬಾಲಕೃಷ್ಣ ಕಿ ಜೈ ಅಂತ ಹೇಳಿರೋದು ಅಂತ Congress ನಾಯಕರು ಸ್ಪಷ್ಟನೆಯನ್ನು ನೀಡಿದ್ದಾರೆ. ಇನ್ನು ಬಾಲಕೃಷ್ಣ ಕೂಡ ಆ ಪ್ರಚಾರದ ಸಂದರ್ಭದಲ್ಲಿ ಅವರು ಕೂಡ ಹಾಜರಿದ್ರು. ಇದರಿಂದಾಗಿ ಬಾಲಕೃಷ್ಣ ಕಿ ಜೈ ಅಂತ ಹೇಳಿರೋದು, ಅದು ಪಾಕಿಸ್ತಾನ್ ಕಿ ಜೈ ಅಂತ ಹೇಳಿರೋದಲ್ಲ, ಬಾಲಕೃಷ್ಣ ಕಿ ಜೈ ಅಂತ ಹೇಳಿರೋದು ಅಂತ Congress ನಾಯಕರು ಈ ವೈರಲ್ ವಿಡಿಯೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಹಾಗಾದ್ರೆ ಆ ವಿಡಿಯೋದಲ್ಲಿ ಏನಿದೆ ಮತ್ತೊಮ್ಮೆ ಕೇಳೋಣ ಬನ್ನಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸೈಯದ್. ಸೈಯದ್, ಗಮನಿಸ್ತಾ ಇದೀವಿ, ವೈರಲ್ ವಿಡಿಯೋದಲ್ಲಿ ಒಂದ್ ಕಡೆ ಬಿಜೆಪಿಯವರು ಇದು ಪಾಕಿಸ್ತಾನಕ್ಕೆ ಜೈ ಎಂದಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಆದ್ರೆ Congress ನಾಯಕರು ಇದಕ್ಕೆ ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ, ಇಲ್ಲ ಬಾಲಕೃಷ್ಣಕ್ಕೆ ಜೈ ಎಂದಿರೋದು ಅಂತ. ಹಾಗಾದ್ರೆ ವಿಡಿಯೋದಲ್ಲಿ ನಿಜವಾಗ್ಲೂ ಇರೋದು ಏನು, ಏನಾಯ್ತು ಆ ಸಂದರ್ಭದಲ್ಲಿ?
ಖಂಡಿತವಾಗ್ಲೂ ಸುಮಂತ್, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಏನಿದೆ ಇದು ಬಹಳಷ್ಟು ದೊಡ್ಡ ಮಟ್ಟದ ಹೈ ವೋಲ್ಟೇಜ್ ಅನ್ನು ಪಡೆದುಕೊಂಡಿರುವಂತದ್ದು. ಸೊ ಹೀಗಾಗಿ Congress ಮತ್ತು ಮೈತ್ರಿ ನಾಯಕರ ಕಾರ್ಯಕರ್ತರ ಏನು ಹಗ್ಗಜಗ್ಗಾಟ ಕಿತ್ತಾಟ ಏನಿದೆ ಅದು ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ. ಸೊ ಇವತ್ತು ಸಂಸದ DK Suresh ಮತ್ತು ಬಾಲಕ ಏನು ಮಾಗಡಿಯ ಶಾಸಕರಾಗಿರುವಂತಹ Balakrishna ಅವರು ಸೇರಿದಂತೆ ಬಹಳಷ್ಟು ಜನ Congress ನಾಯಕರು ಮಾಗಡಿಯಲ್ಲಿ ಕುದುರಿನಲ್ಲಿ ಇವತ್ತು ಒಂದು ಮತಯಾತ್ರೆ ಮಾಡ್ತಾ ಇದ್ರು, ಮತ ಪ್ರಚಾರ ಮಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ಕೆಲವರು ಆ Balakrishna ಅವರ ಫ್ಯಾನ್ ಕ್ಲಬ್ ನ ಒಂದು ಫೇಸ್ಬುಕ್ ಏನಿದೆ ಆ ಫೇಸ್ಬುಕ್ ನ ಲೈವ್ ಮಾಡಿದ್ರು. ಆ ಲೈವ್ ಅಲ್ಲಿ ಆ Balakrishna ಕಿ ಅನ್ನುವಂಥದ್ದನ್ನ ಅವರ ಒಂದು ವರ್ಡ್ ಹೇಳಿದ್ದಾರೆ ಅಥವಾ ಪಾಕಿಸ್ತಾನವ ವರ್ಡ್ ಹೇಳಿದ್ದಾರೆ ಅನ್ನುವಂಥದ್ದು ಕುರಿತಾಗ್ಲಿ ಈಗ ಒಂದು ಚರ್ಚೆ ಶುರುವಾಗಿರುವಂತದ್ದು. ಈಗ Congress ನ ನಾಯಕರು ಹೇಳ್ತಿರುವುದೇನಂತಂದ್ರೆ ಅಲ್ಲಿ Balakrishna ಕಿ ಜೈ ಅಂತೇಳಿ ಕಾರ್ಯಕರ್ತರು ಕೂಗಿದ್ದಾರೆ, ಅದಕ್ಕೆ ಹಾಗಾಗಿ ಅದರಲ್ಲಿ ಪಾಕಿಸ್ತಾನ ಅಂತದ್ದು ಯಾವುದೂ ಇಲ್ಲ, ಪೂರ್ವಗ್ರಹ ಪೀಡಿತರಿಗೆ ಕೇಳಿಸ್ಕೊಂಡಿದ್ದೆ ಆದಲ್ಲಿ ತಮಗೆ ಪಾಕಿಸ್ತಾನ ಅಂತ ಕೇಳಿಸುತ್ತಂತ ಮಾತನ್ನ ಈಗ Congress Congress ನಾಯಕರು ಕೊಡ್ತಾ ಸ್ಪಷ್ಟನೆಯನ್ನು ಕೊಡ್ತಾ ಇರುವಂತದ್ದು. ಮತ್ತೊಂದು ಕಡೆ ಆರೋಪ ಏನಂತಂದ್ರೆ ಪಾಕಿಸ್ತಾನ್ ಕಿ ಜೈ ಅಂತ ಈಗಾಗಲೇ ಬಹಳಷ್ಟು ಜನ Congress ನ ಕಾರ್ಯಕರ್ತರು ಕೂಗಿದ್ದಾರೆ. ಸೊ ಹೀಗಾಗಿ ಇದು ಕೂಡ ಕೂಗಿರ್ಬೋದು, ಹಾಗಾಗಿ ಇದರ ಬಗ್ಗೆ ತನಿಖೆ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಜೆಡಿಎಸ್ ಮತ್ತು Congress ನ ನಾಯಕರು ಕೂಡ ಈಗ ತಮ್ಮ ತಮ್ಮ ಸೋಷಿಯಲ್ ಮಾಧ್ಯಮಗಳಲ್ಲಿ ಹಾಕಿಕೊಂಡು ವೈರಲ್ ಮಾಡ್ತಾ ಇರುವಂತದ್ದು. ಸುಮನ್.
ಧನ್ಯವಾದ ಸೈಯದ್ ನಿಮ್ಮೆಲ್ಲ ಮಾಹಿತಿಗಾಗಿ.
Brought to you by V-Guard.